ಜುಲೈ ಇಪ್ಪತ್ತೈದು ಮೊದಲನೆಯ ಶ್ರಾವಣ ಶುಕ್ರವಾರ. ಮನೆಯಲ್ಲಿ ಈ ರೀತಿ ಪೂಜೆ ಮಾಡಿದರೆ ನೀವು ಮಾಡುವಂತಹ ಪ್ರತಿ ಕೆಲಸಗಳಲ್ಲೂ ನಿಮಗೆ ಜಯ ಅನ್ನುವುದು ಸಿಗುತ್ತದೆ. ಹಾಗಾದರೆ ಆ ನಿಯಮಗಳು ಏನು ಅನ್ನುವುದು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ. ಈ ದಿನ ಜುಲೈ ಇಪ್ಪತ್ತೈದು ಎಲ್ಲರೂ ಎದುರು ನೋಡುವಂತಹ ಮಾಸ ಅಂದರೆ ಶ್ರಾವಣ ಮಾಸ ಬಂದಿದೆ. ಈ ತಿಂಗಳು ಜುಲೈ ಇಪ್ಪತ್ತೈದನೇ ತಾರೀಕು ಶ್ರಾವಣ ಮಾಸ ಪ್ರಾರಂಭವಾಗಿ ಆಗಸ್ಟ್ ಇಪ್ಪತ್ತ್ಮೂರನೇ ತಾರೀಕಿನವರೆಗೆ ಶ್ರಾವಣ ಮಾಸ ಮುಗಿದು ಹೋಗುತ್ತದೆ. ಈ ತಿಂಗಳು ತುಂಬ ಪವಿತ್ರವಾದ ದಿನಗಳು. ಈ ಸಂವತ್ಸರದಲ್ಲಿ ಬಂದಿರುವಂತಹ ಶ್ರಾವಣ ಮಾಸ ತುಂಬ ವಿಶಿಷ್ಟವಾದಂಥದ್ದು. ಏಕೆಂದರೆ ಈ ಸಂವತ್ಸರದಲ್ಲಿ ಬಂದಿರುವ ಶ್ರಾವಣ ಮಾಸ ಮೊದಲ ಶುಕ್ರವಾರದಿಂದಾನೇ ಪ್ರಾರಂಭವಾಗಿದೆ. ಜುಲೈ ಇಪ್ಪತ್ತೈದು ಶ್ರಾವಣ ಶುಕ್ರವಾರ ಏರ್ಪಟ್ಟಿದೆ. ಇನ್ನು ಶ್ರಾವಣ ಮಾಸದ ವಿಶಿಷ್ಟತೆಯ ಬಗ್ಗೆ ಹಾಗೇನೆ ಎಷ್ಟೋ ಶಕ್ತಿಯುತವಾದ ಶ್ರಾವಣ ಶುಕ್ರವಾರದ ಪೂಜೆಯ ವಿವರಗಳನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಶ್ರಾವಣ ಶುಕ್ರವಾರಗಳಿಗೆ ತುಂಬ ವಿಶಿಷ್ಟತೆ ಇರುತ್ತದೆ. ನಮ್ಮ ಕುಟುಂಬಗಳಲ್ಲಿ ಇರುವ ಆರ್ಥಿಕ ಸಮಸ್ಯೆಗಳು, ಕುಟುಂಬ ಸಮಸ್ಯೆಗಳು ಎಲ್ಲ ತೊಲಗಿ ಹೋಗಿ ನಿಮ್ಮ ಮನೆಯಲ್ಲಿ ಲಕ್ಷ್ಮೀದೇವಿ ಸ್ಥಿರ ನಿವಾಸ ಇರಬೇಕು ಅಂದರೆ ಈ ಶ್ರಾವಣ ಮಾಸದಲ್ಲಿ ಶ್ರೀ ಮಹಾಲಕ್ಷ್ಮೀ ದೇವಿಯನ್ನು ಪೂಜಿಸಬೇಕು. ಪ್ರತಿ ಶ್ರಾವಣ ಶುಕ್ರವಾರ ಖಂಡಿತವಾಗಿ ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡಬೇಕು. ಇನ್ನು ಜುಲೈ ಇಪ್ಪತ್ತೈದು ಮೊದಲ ಶ್ರಾವಣ ಶುಕ್ರವಾರದ ದಿನ ಹೆಣ್ಣು ಮಕ್ಕಳು ಬೆಳಿಗ್ಗೆನೆ ನಿದ್ರೆಯಿಂದ ಬೇಗನೆ ಎದ್ದು ಮನೆಯೆಲ್ಲ ಶುಚಿ ಮಾಡಿಕೊಂಡು ತಲೆ ಸ್ನಾನವನ್ನು ಮಾಡಿ ಮನೆಯ ಹೊಸ್ತಿಲಿಗೆ ಅರಿಶಿನ ಹಚ್ಚಿ ಕುಂಕುಮದ ಬೊಟ್ಟುಗಳನ್ನು ಇಟ್ಟು ಮನೆಯ ಬಾಗಿಲಿಗೆ ಮಾವಿನ ಎಲೆಗಳ ತೋರಣವನ್ನು ಕಟ್ಟಿಕೊಂಡು ಮನೆಯ ಮುಂದೆ ರಂಗೋಲಿ ಹಾಕಿ ಮನೆಯಲ್ಲಿ ದೀಪಾರಾಧನೆ ಮಾಡಬೇಕು. ಹಾಗೇನೆ ಒಂದು ಲಕ್ಷ್ಮೀದೇವಿಯ ಚಿತ್ರಪಟವನ್ನು ಅಥವಾ ಲಕ್ಷ್ಮೀದೇವಿಯ ವಿಗ್ರಹವನ್ನಾಗಲಿ ಮನೆಗೆ ತಂದುಕೊಳ್ಳಿ. ಅಮ್ಮನವರ ಫೋಟೋವನ್ನು ಪ್ರತಿಷ್ಠಿಸುವುದಕ್ಕೆ ಒಂದು ಪೀಠವನ್ನು ಏರ್ಪಾಟು ಮಾಡಿಕೊಂಡು ಅಮ್ಮನವರ ವಿಗ್ರಹ ಅಥವಾ ಅಮ್ಮನವರ ಫೋಟೋವನ್ನು ಆಗಲಿ ಪ್ರತಿಷ್ಠಿಸಿ ಗುಲಾಬಿ ಹೂವುಗಳಿಂದ ಲಕ್ಷ್ಮೀದೇವಿಯನ್ನು ಅಲಂಕರಿಸಿ ಕುಂಕುಮದ ಬೊಟ್ಟನ್ನು ಇಟ್ಟು ಅಮ್ಮನವರನ್ನು ಅಲಂಕಾರ ಮಾಡಿಕೊಳ್ಳಬೇಕು. ಇನ್ನು ಪೂಜೆ ಮಾಡುವ ಹೆಣ್ಣು ಮಕ್ಕಳು ಕೂಡ ಅಮ್ಮನವರ ಹಾಗೆ ಕುಂಕುಮದ ಬೊಟ್ಟು ಇಟ್ಟುಕೊಂಡು ಕಾಲಿಗೆ ಅರಿಶಿನ ಹಚ್ಚಿ ಕೈತುಂಬ ಬಳೆಗಳನ್ನು ಧರಿಸಿ ಹೊಸ ಬಟ್ಟೆಗಳನ್ನು ಧರಿಸಿ ಅಲಂಕಾರ ಮಾಡಿಕೊಳ್ಳಬೇಕು. ಪೂಜೆ ಮನೆಯಲ್ಲಿ ಒಂದು ಚಿಕ್ಕ ರಂಗೋಲಿಯನ್ನು ಹಾಕಿ ಶ್ರಾವಣ ಶುಕ್ರವಾರದ ಪೂಜೆಯನ್ನು ಪ್ರಾರಂಭಿಸಬೇಕು. ಇನ್ನು ಶ್ರಾವಣ ಶುಕ್ರವಾರಗಳಲ್ಲಿ ಪೂಜೆ ಮಾಡುವಾಗ ಅಮ್ಮನವರ ಪೀಠದ ಮುಂದೆ ತಪ್ಪದೆ ರಂಗೋಲಿಯಿಂದ ಅಮ್ಮನವರ ಪಾದಗಳನ್ನು ಹಾಕಿಕೊಳ್ಳಬೇಕು. ಇದರಿಂದ ತಾಯಿ ನಿಮ್ಮ ಮನೆಯೊಳಗೆ ಪ್ರವೇಶಿಸುತ್ತಾಳೆ ಎಂದು ಅರ್ಥ.
ಯಾವ ಪೂಜೆ ಮಾಡಿದರೂ ಸರಿ ಮೊದಲಿಗೆ ವಿನಾಯಕನನ್ನು ಪೂಜಿಸಬೇಕು. ಹಾಗಾಗಿ ವಿನಾಯಕನನ್ನು ನಮಸ್ಕಾರ ಮಾಡಿಕೊಂಡು ಓಂ ಗಂ ಗಣಪತಯೇ ನಮಃ ಅನ್ನುವ ಮಂತ್ರವನ್ನು ಓದಿ ಲಕ್ಷ್ಮೀದೇವಿಯ ಪೂಜೆಯನ್ನು ಪ್ರಾರಂಭಿಸಬೇಕು. ಈ ಶ್ರಾವಣ ಮಾಸದಲ್ಲಿ ತಪ್ಪದೇ ಒಂದು ಚಿಕ್ಕ ಲಕ್ಷ್ಮೀದೇವಿಯ ವಿಗ್ರಹವನ್ನು ಮನೆಗೆ ತಂದುಕೊಳ್ಳಿ. ಅಮ್ಮನವರ ವಿಗ್ರಹಕ್ಕೆ ಹಾಲಿನಿಂದ ಅಭಿಷೇಕ ಮಾಡಿದರೆ ಕೋಟಿ ಜನ್ಮಗಳ ಪುಣ್ಯ ಫಲಿತಾಂಶ ಲಭಿಸುತ್ತದೆ. ಹಾಗಾಗಿ ಈ ಶ್ರಾವಣ ಶುಕ್ರವಾರ ಮನೆಯಲ್ಲಿ ಪೂಜೆ ಮಾಡುವಾಗ ಹಾಲಿನಿಂದ ಲಕ್ಷ್ಮೀದೇವಿಯನ್ನು ಅಭಿಷೇಕ ಮಾಡಿ ಧೂಪವನ್ನು ಸಮರ್ಪಿಸಬೇಕು. ಅಮ್ಮನವರಿಗೆ ಅಭಿಷೇಕ ಮಾಡಿದ ಹಾಲನ್ನು ಕುಟುಂಬವೆಲ್ಲ ಪ್ರಸಾದವಾಗಿ ಸ್ವೀಕರಿಸಬೇಕು. ನಂತರ ತಾಯಿಯ ವಿಗ್ರಹವನ್ನು ಅಲಂಕರಿಸಿಕೊಳ್ಳಬೇಕು. ಲಕ್ಷ್ಮೀದೇವಿಗೆ ತಪ್ಪದೆ ತಾಂಬೂಲವನ್ನು ಸಮರ್ಪಿಸಬೇಕು. ಇನ್ನು ತಾಯಿಯ ಮುಂದೆ ತುಪ್ಪದ ದೀಪಗಳನ್ನು ಬೆಳಗಿಸಿ ಲಕ್ಷ್ಮೀದೇವಿಯ ಮೇಲೆ ಅಕ್ಷತೆ ಕಾಳನ್ನು ಹಾಕುತ್ತಾ ಶ್ರೀ ಲಕ್ಷ್ಮೀ ಅಷ್ಟೋತ್ತರವನ್ನು ಓದಿ, ಇಲ್ಲವೇ ಕನಕಧಾರ ಸ್ತೋತ್ರವನ್ನು ಓದಬೇಕು. ಇದರಿಂದ ನಿಮ್ಮ ಮನೆಗೆ ತುಂಬ ಒಳ್ಳೆಯದು ಆಗುತ್ತದೆ. ಇನ್ನು ಈ ಶ್ರಾವಣ ಶುಕ್ರವಾರದಲ್ಲಿ ಐಶ್ವರ್ಯ ದೀಪವನ್ನು ಬೆಳಗಿಸಿದರೆ ತುಂಬ ಒಳ್ಳೆಯದು. ಐಶ್ವರ್ಯ ದೀಪವೆಂದರೆ ಉಪ್ಪು ದೀಪ. ಕಠಿಣ ಬಡತನದಲ್ಲಿ ಇರುವವರು ಈ ಶ್ರಾವಣ ಶುಕ್ರವಾರದಲ್ಲಿ ತಪ್ಪದೆ ಉಪ್ಪಿನ ದೀಪವನ್ನು ಬೆಳಗಿಸಿ, ಇದರಿಂದ ನಿಮ್ಮ ಆರ್ಥಿಕ ಸಮಸ್ಯೆಗಳೆಲ್ಲ ದೂರವಾಗುತ್ತದೆ. ಇನ್ನು ಶ್ರಾವಣ ಶುಕ್ರವಾರ ತುಳಸಿಯನ್ನು ತಪ್ಪದೆ ಪೂಜೆ ಮಾಡಬೇಕು. ಶ್ರಾವಣ ಶುಕ್ರವಾರ ತುಳಸಿಯನ್ನು ಪೂಜೆ ಮಾಡುವವರಿಗೆ ಕೋರಿದ ಕೋರಿಕೆಗಳು ತಪ್ಪದೆ ನೆರವೇರುತ್ತದೆ. ಈ ಶ್ರೀ ಲಕ್ಷ್ಮೀದೇವಿಯ ಕಟಾಕ್ಷ ಸಂಪೂರ್ಣವಾಗಿ ನಿಮ್ಮ ಮೇಲೆ, ನಿಮ್ಮ ಕುಟುಂಬದ ಮೇಲೆ ಇರುತ್ತದೆ. ನಿಮ್ಮ ಕೋರಿಕೆಗಳೆಲ್ಲ ನೆರವೇರುತ್ತದೆ.
ಧನ್ಯವಾದ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ಫೇಸ್ಬುಕ್ನಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. So thanks for watching our videos.